ರಾಷ್ಟ್ರೀಯ ಬಸವದಳ ಸಂಘಟನೆಯನ್ನ ಜಿಲ್ಲಾದ್ಯಂತ ಬಸವ ಧರ್ಮದ ಹಾದಿಯಲ್ಲಿ ಕಟ್ಟಲು ಬದ್ಧ ಎಂದು ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿಕೊಂಡ ಹೈಕೋರ್ಟಿನ ನ್ಯಾಯವಾದಿಗಳಾದ ಪೂಜಾ ಆರ್ ಸವದತ್ತಿ ಹೇಳಿದರು. ಅವರು ಹಳಿಯಾಳ ರಸ್ತೆಯ ಅಕ್ಕಮಹಾದೇವಿ ಅನುಭವ ಪೀಠದ ಆವರಣದಲ್ಲಿ ರಾಷ್ಟ್ರೀಯ ಬಸವದಳ ಪದಾಧಿಕಾರಿಗಳ ಅಧಿಕಾರ ಹಸ್ತಾಂತರ ಸಮಾರಂಭದಲ್ಲಿ ಮಾತನಾಡಿದರು. ನಂತರ ಮಾತನಾಡಿದ ಅವರು, 12ನೇ ಶತಮಾನದ ಬಸವಣ್ಣನವರ ಕನಸು ಕಲ್ಯಾಣ ರಾಜ್ಯವಾಗಿತ್ತು. ಆ ನಿಟ್ಟಿನಲ್ಲಿ ಕಲ್ಯಾಣ ರಾಜ್ಯ ಮಾಡಲು ನಾವು ಬದ್ಧರಿದ್ದೇವೆ ಎಂದು ಹೇಳಿದರು.
ಇವತ್ತಿನ ದಿವಸ ನಾವು ಅಕ್ಕ ಮಹಾದೇವಿ ಪೀಠಕ್ಕೆ ಬಂದು ಪದಗ್ರಹಣ ಸಮಾರಂಭದಲ್ಲಿ ಪಾಲ್ಗೊಂಡು ನನ್ನನ್ನು ಈ ಬಸವದಳ, ರಾಷ್ಟ್ರೀಯ ಬಸವದಳ ಜಿಲ್ಲಾ ಘಟಕಕ್ಕೆ ಜಿಲ್ಲಾಧ್ಯಕ್ಷರಾಗಿ ನೇಮಿಸಿದ್ದಕ್ಕಾಗಿ ಪ್ರತಿಯೊಬ್ಬರಿಗೂ ನಾನು ವಂದಿಸುತ್ತಿದ್ದೇನೆ. ಇವತ್ತಿನಿಂದ ನಾವು ರಾಷ್ಟ್ರೀಯ ಬಸವದಳ ಸಂಘಟನೆ, ಬಸವ ಧರ್ಮ, ಬಸವಣ್ಣವರ ಹಾದಿ ಹಾಗೂ ನಮ್ಮ ಲಿಂಗಾಯತ ಧರ್ಮದ ಅಸ್ಮಿತೆ ಎಲ್ಲವನ್ನೂ ನಾವು ಇನ್ನು ಮುಂದೆ ಶಿಬಿರಗಳನ್ನು, ಪ್ರವಚನಗಳನ್ನು ಹಾಗೂ ಬಸವ ಧರ್ಮದ ಏನೇ ಇರಲಿ ಪ್ರತಿಯೊಂದು ಸಂಘಟನಾತ್ಮಕ ವಿಷಯಗಳನ್ನು ನಾವು ಜವಾಬ್ದಾರಿಯನ್ನು ಹೊತ್ತುಕೊಂಡು ಇಡೀ ಜಿಲ್ಲಾದ್ಯಂತ ಪ್ರವಾಸವನ್ನು ಕೈಗೊಂಡು ಪ್ರತಿಯೊಬ್ಬರಿಗೂ ಲಿಂಗಾಯತ ಧರ್ಮದ ಬಗ್ಗೆ ಇಂಚಿಂಚು ಮಾಹಿತಿಯನ್ನು ಕೊಡುತ್ತಾ ಬಸವ ಧರ್ಮ ಹಾಗೂ ಲಿಂಗಾಯತ ಧರ್ಮದ ಬಗ್ಗೆ ಎಚ್ಚೆತ್ತುಕೊಳ್ಳಲು ಇನ್ನು ಮುಂದೆ ನಾವು ಸಂಘಟನೆಯನ್ನು ಸೃಷ್ಟಿ ಮಾಡಿಸಿಕೊಂಡು ಈ ಬಸವ ಧರ್ಮದ ಹಾದಿ ಇವತ್ತಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಪ್ರತಿಯೊಬ್ಬರು ನಮ್ಮ ಸಂಘಟನೆಗೆ ಕೈ ಜೋಡಿಸಬೇಕಾಗಿ ನನ್ನ ಕಳಕಳಿಯ ವಿನಂತಿ.
ಸಾನ್ನಿಧ್ಯ ವಹಿಸಿದ್ದ ಶ್ರೀ ಅಕ್ಕಮಹಾದೇವಿಯ ಅನುಭವ ಪೀಠದ ಅಧ್ಯಕ್ಷರಾದ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿ ಅವರು ಮಾತನಾಡಿ, 12ನೇ ಶತಮಾನದಲ್ಲಿ ಗುರು ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮವನ್ನ ಪ್ರಸಾರ ಮತ್ತು ಪ್ರಚಾರ ಕಾರ್ಯವನ್ನ ಯಶಸ್ವಿಯಾಗಿ ಮಾಡಿ ಜಾತ್ಯತೀತ ಸಮಾಜ ನಿರ್ಮಾಣ ಮಾಡಲು ಹಾಗೂ ಸರ್ವ ಸಮಾನತೆಯ ಧರ್ಮ ಎಲ್ಲರಿಗೂ ದೊರೆತು ಕಲ್ಯಾಣ ರಾಜ್ಯ ಕಟ್ಟುವ ಕಾರ್ಯದಲ್ಲಿ ಪ್ರತಿಯೊಬ್ಬರೂ ಕೂಡ ಹೆಗಲು ಕೊಟ್ಟು ದುಡಿಯುವಂತಾಗಬೇಕೆಂದು ಹೇಳಿದರು.
ಅದಾದ ನಂತರ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಮಾಡ್ತಾ ಮಾತಾಜಿಯವರು ಸಂಘಟನೆ ಮಾಡ್ತಾ ಆ ಕಡೆ ಈ ಕಡೆ ಹೋದರು. ಅಲ್ಲಿ ಕೂಡಲ ಸಂಗಮದಲ್ಲಿ ಬಸವ ಧರ್ಮ ಪೀಠವನ್ನು ಮಾಡಿದರು. ಆಮೇಲೆ ವಿಶ್ವ ಕಲ್ಯಾಣ ಮಿಷನ್ ಅಂತ ಬೆಂಗಳೂರಲ್ಲಿ ಮಾಡಿದರು. ಆಮೇಲೆ ಬಸವ ಕಲ್ಯಾಣದಲ್ಲಿ ಅಲ್ಲೂ ಕೂಡ ಬಸವಣ್ಣನವರ 112 ಅಡಿ ಪುತ್ಥಳಿಯನ್ನು ಮಾಡಿ ಅಲ್ಲೂ ಕೂಡ ಬಸವ ಧರ್ಮ ಪೀಠದ ಒಂದು ಶಾಖೆಯನ್ನು ಮಾಡಿದರು. ಹೀಗೆ ಎಲ್ಲ ಕಡೆನೂ, ಕರ್ನಾಟಕ ತುಂಬ ಎಲ್ಲ ಕಡೆನೂ ರಾಷ್ಟ್ರೀಯ ಬಸವದಳ, ಅದರ ಜೊತೆಗೆ ಬಸವ ಮಂಟಪಗಳನ್ನು ಮಾಡೋದನ್ನು ಕಾರ್ಯವನ್ನು ಮಾಡಿದರು. ಸಾಕಷ್ಟು ಸಂಘಟನೆ ಮಾಡಿದರು. ಮಾಡಿ ಆದ ನಂತರ ಅವ್ರಿಗೆ ತುಂಬ ಆರೋಗ್ಯದಲ್ಲಿ ವ್ಯತ್ಯಾಸ ಆಯಿತು. ಅದಾದಾಗ ಬಸವ ಧರ್ಮ ಪೀಠದಲ್ಲಿ ಪೂಜ್ಯ ಮಾತಾಜಿಯವರು ಅಪ್ಪಾಜಿಯವರು ಲಿಂಗೈಕ್ಯ ಆದ ನಂತರ 1995ರಲ್ಲಿ ಅಪ್ಪಾಜಿಯವರು ಲಿಂಗೈಕ್ಯ ಆದರು. ಅವ್ರು ಆದ ನಂತರ ಬಸವ ಧರ್ಮ ಪೀಠಕ್ಕೆ ಪೂಜ್ಯ ಮಾತಾಜಿಯವರು ಅಪ್ಪಾಜಿ ನಂತರ ಅವರೇ ಪೀಠಾಧೀಶರಾದರು. ಅವ್ರು ಆದ ನಂತರ ಪೂಜ್ಯ ಗಂಗಾ ಮಾತಾಜಿಯವ್ರನ್ನ ಈ ಒಂದು ಮಹಿಳಾ ಪೀಠಕ್ಕೆ, ಅಕ್ಕ ಮಹಾದೇವಿ ಅನುಭವ ಪೀಠಕ್ಕೆ ಅವ್ರನ್ನ ಇಲ್ಲಿ ಜಗದ್ಗುರುವನ್ನಾಗಿ ಮಾಡಿದರು. ಮುಂದೆ ಇನ್ನೂ ಅವರ ಆರೋಗ್ಯ ಸ್ವಲ್ಪ ಕೆಟ್ಟು ಹೋರಾಟಗಳು ಎಲ್ಲ ಕಡೆ ಹೋರಾಟಗಳನ್ನು ಮಾಡ್ತಾ ಮಾಡ್ತಾ ಅವರ ಆರೋಗ್ಯ ತುಂಬ ಕೆಟ್ಟಾಗ ನನಗೆ ಅಲ್ಲಿ ಪೂಜ್ಯ ಗಂಗಾ ಮಾತಾಜಿಯವ್ರನ್ನ ಅಲ್ಲಿ ಮಹಾ ಜಗದ್ಗುರುವನ್ನಾಗಿ ಮಾಡಿ ಇಲ್ಲಿ ನನಗೆ ಪೀಠಾಧಿಕಾರಿಯನ್ನಾಗಿ 2017ರಲ್ಲಿ ನನಗೆ ಈ ಪೀಠಾಧಿಕಾರಿಯನ್ನಾಗಿ ಮಾಡಿದರು. ನನ್ನ ಒಂದು ಹೆಸರು ಅಂದರೆ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿ ಅಂತ.
ಅಜಯ್ ಆರ್ ಚವ್ಹಾಣ್, ಜಿಲ್ಲಾ ಕಾರ್ಯದರ್ಶಿಗಳು, ರಾಷ್ಟ್ರೀಯ ಬಸವದಳ ಇವರು ಮಾತನಾಡಿ, ಬಹುದಿನಗಳಿಂದ ಜಿಲ್ಲಾ ಘಟಕವನ್ನು ಸ್ಥಾಪಿಸುವ ಹಂಬಲವನ್ನ ಹೊಂದಿದ್ದೆವು, ಅದು ಇಂದು ಯಶಸ್ವಿಯಾಗಿದೆ ಎಂದು ಹೇಳಿದರು. ರಾಷ್ಟ್ರೀಯ ಬಸವದಳ ಜಿಲ್ಲಾ ಘಟಕದ ಗೌರವಾಧ್ಯಕ್ಷರಾಗಿ ಬಸವರಾಜ್ ಆನೆಗುಂದಿ, ಜಿಲ್ಲಾಧ್ಯಕ್ಷರಾಗಿ ಶ್ರೀಮತಿ ಪೂಜಾ ಆರ್ ಸವದತ್ತಿ, ಜಿಲ್ಲಾ ಕಾರ್ಯದರ್ಶಿಗಳಾಗಿ ಅಜಯ್ ಆರ್ ಚವ್ಹಾಣ್ ಹಾಗೂ ಉಪಾಧ್ಯಕ್ಷರಾಗಿ ಪರಮೇಶ್ವರ್ ಕೆಂಗಾರ್, ವೀರಣ್ಣ ಎಂ ಕುಸ್ಕಲ್ ಸಹ ಕಾರ್ಯದರ್ಶಿಯಾಗಿ, ಸಂತೋಷ್ ಬಿ ಬಡ್ಗೇರ್ ಕೋಶಾಧ್ಯಕ್ಷರಾಗಿ, ಬಸವರಾಜ್ ಸತ್ಯಣ್ಣವರ್ ಉಪಾಧ್ಯಕ್ಷರಾಗಿ, ಸುವರ್ಣ ಪತ್ತಾರ್ ಸಹ ಕಾರ್ಯದರ್ಶಿಯಾಗಿ, ರೇಣುಕಾ ಪಾಟೀಲ್ ಸಹ ಕಾರ್ಯದರ್ಶಿಗಳಾಗಿ, ಪದ್ಮಾವತಿ ಕಮ್ಮಾರ್ ಸಹ ಕಾರ್ಯದರ್ಶಿಗಳಾಗಿ, ಡಾ ವಿಶಾಲಾಕ್ಷಿ ಪಾಟೀಲ್ ಸಹ ಕಾರ್ಯದರ್ಶಿಗಳಾಗಿ, ಅಶೋಕ್ ಶೆಟ್ಟರ್ ಸಂಘಟನಾ ಕಾರ್ಯದರ್ಶಿಯಾಗಿ, ರಮಾನಂದ್ ಕಮ್ಮಾರ್ ಸಂಘಟನಾ ಕಾರ್ಯದರ್ಶಿಗಳಾಗಿ, ಚಂದ್ರಶೇಖರ್ ಹಿರೇಮಠ್ ಸಂಘಟನಾ ಕಾರ್ಯದರ್ಶಿಗಳಾಗಿ, ರಾಜಶೇಖರ್ ಸಂಗಣ್ಣವರ್ ಸಂಘಟನಾ ಕಾರ್ಯದರ್ಶಿಯಾಗಿ ಇಂದು ಅಧಿಕಾರ ಸ್ವೀಕರಿಸಿದರು. ಇನ್ನು ಈ ವೇಳೆಯಲ್ಲಿ ಪದಾಧಿಕಾರಿಗಳನ್ನ ಪದಗ್ರಹಣ ಮಾಡಿ ಮಹಾರಾಷ್ಟ್ರದ ಪೂಜ್ಯ ಶ್ರೀ ಜಗದ್ಗುರು ಬಸವಕುಮಾರ ಸ್ವಾಮೀಜಿಯವರು ಮಾತನಾಡಿದ್ದು ಹೀಗೆ.
ಜಗನ್ಮಾತ ಅಕ್ಕಮಹಾದೇವಿ ಅನುಭವ ಪೀಠದಲ್ಲಿ ನಾವು ಇಲ್ಲಿ ರಾಷ್ಟ್ರೀಯ ಬಸವದಳ ಅನ್ನುವಂಥ ಸಂಸ್ಥೆಯನ್ನು ಹೊಸದಾಗಿ ನಾವು ಸಂಘಟನೆಯನ್ನು ಮಾಡಲಿಕ್ಕೆ ಕೆಲವು ಸದಸ್ಯರುಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಆ ಒಂದು ಸದಸ್ಯರುಗಳ ಹೆಸರುಗಳನ್ನು ನಾನು ಓದ್ತಾ ಇದ್ದೀನಿ. ಇಂದಿನಿಂದ ಆ ಪ್ರಚಲಿತಕ್ಕೆ ಬರ್ತಾ ಇದೆ. ಅದನ್ನು ತಾವು ಗಮನಿಸಬೇಕಂತ ತಮ್ಮ ಎದುರಿಗೆ ನಾನು ಹೇಳ್ತಾ ಇದ್ದೀನಿ. ರಾಷ್ಟ್ರೀಯ ಬಸವದಳ ಜಿಲ್ಲಾ ಘಟಕ ಧಾರವಾಡ. ಪೂಜ್ಯ ಶ್ರೀ ಜಗದ್ಗುರು ಬಸವಕುಮಾರ ಸ್ವಾಮೀಜಿ, ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿ, ಪೂಜ್ಯ ಶ್ರೀ ಜಗದ್ಗುರು ಮಾತೆ ದಾನೇಶ್ವರಿ, ಪೂಜ್ಯ ಶ್ರೀ ಸದ್ಗುರು ಬಸವಪ್ರಕಾಶ ಸ್ವಾಮೀಜಿ. ಇನ್ನು ಇದು ನಮ್ಮ ಜಂಗಮ ಮೂರ್ತಿಗಳು. ಆ ನಂತರ ಈ ಬಸವರಾಜ್ ಆನೆಗುಂದಿ ಗೌರವಾಧ್ಯಕ್ಷರು. ಎರಡನೇದ್ದು ಪೂಜಾ ಶರಣೆ ಪೂಜಾ ಆರ್ ಸವದತ್ತಿ ಜಿಲ್ಲಾಧ್ಯಕ್ಷರು. ಮೂರನೇದ್ದು ಅಜಯ್ RC ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು. ಶರಣ ವೀರಣ್ಣ ಎಂ ಕುಸುಗಲ್ ಸಹ ಕಾರ್ಯದರ್ಶಿ, ಶರಣ ಸಂತೋಷ್ ಬಡ್ಗೇರ್ ಕೋಶಾಧ್ಯಕ್ಷರು, ಶರಣ ಪರಮೇಶ್ವರ್ ಕೆಂಗಾರ್ ಉಪಾಧ್ಯಕ್ಷರು, ಶರಣ ಬಸವರಾಜ್ ಉಳವಪ್ಪ ಸತ್ಯಣ್ಣವರ ಉಪಾಧ್ಯಕ್ಷರು, ಶರಣೆ ಸುವರ್ಣ ಗು ಪತ್ತಾರ್ ಸಹ ಕಾರ್ಯದರ್ಶಿಗಳು, ಶರಣೆ ರೇಣುಕಾ ಪಾಟೀಲ್ ಸಹ ಕಾರ್ಯದರ್ಶಿಗಳು, ಶರಣೆ ಪದ್ಮಾವತಿ ಕಮ್ಮಾರ್ ಸಹ ಕಾರ್ಯದರ್ಶಿಗಳು, ಶರಣೆ ಡಾಕ್ಟರ್ ವಿಶಾಲಾಕ್ಷಿ ಪಾಟೀಲ್ ಸಹ ಕಾರ್ಯದರ್ಶಿಗಳು, ಶರಣ ಅಶೋಕ್ ಶೆಟ್ಟರ್ ಸಂಘಟನಾ ಕಾರ್ಯದರ್ಶಿಗಳು, ಶರಣ ರಮಾನಂದ ಕಮ್ಮಾರ್ ಸಂಘಟನಾ ಕಾರ್ಯದರ್ಶಿಗಳು, ಶರಣ ಚಂದ್ರಶೇಖರ್ ಹಿರೇಮಠ್ ಸಂಘಟನಾ ಕಾರ್ಯದರ್ಶಿಗಳು, ಶರಣ ರಾಜಶೇಖರ್ ಸಂಗಣ್ಣವರ್ ಸಂಘಟನಾ ಕಾರ್ಯದರ್ಶಿಗಳು. ಈ ರೀತಿಯಾಗಿ ಇವತ್ತಿನ ದಿವಸ ಸಂಕ್ಷಿಪ್ತವಾಗಿ ಮಾಡಿದ್ದೇವೆ. ಇನ್ನೂ ಇದಕ್ಕೆ ಸದಸ್ಯರನ್ನು ನೀವು ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲರೂ ಈಗೇನು ಒಂದು ನಾವು ಲಿಸ್ಟನ್ನು ಕೊಟ್ಟಿದ್ದೀವಿ, ತಾವುಗಳು ಹೆಚ್ಚಿನ ಸದಸ್ಯರನ್ನ ಇಲ್ಲಿ ಕರೆದುಕೊಂಡು ಬಂದು ಪ್ರತಿ ವಾರ 11 ಗಂಟೆಗೆ ಇಲ್ಲಿ ಸಾಮೂಹಿಕ ಪ್ರಾರ್ಥನೆ, ಚಿಂತನೆ, ವಚನ ಚಿಂತನೆ, ಆಮೇಲೆ ಪ್ರಸಾದ ದಾಸೋಹ ಇಲ್ಲಿ ಇರ್ತಾ ಇದೆ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಬಂದು ಈ ಸಂಘಟನಾ ಕಾರ್ಯದಲ್ಲಿ ಭಾಗಿಗಳಾಗಿ ಯಶಸ್ವಿಗೊಳಿಸಬೇಕಂತ ತಮ್ಮೆಲ್ಲರಿಗೂ ಸದಸ್ಯರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ಅವರಿಗೆ ಶುಭಾಶೀರ್ವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾ ಲತಾ ಎಸ್ ಮುಳ್ಳೂರ್ ಅವರು, ರಾಷ್ಟ್ರೀಯ ಅಧ್ಯಕ್ಷರು ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಶಿಕ್ಷಕಿಯರ ಫೆಡರೇಷನ್ ನವದೆಹಲಿ ಹಾಗೂ ಶಿಕ್ಷಕಿಯಾದ ಡಾ ಶಾಂತಾ ಬಿರಾದರ್ ಅವರಿಗೆ ವಿಶೇಷವಾಗಿ ಸನ್ಮಾನಿಸಲಾಯಿತು.
ಒಂದು ಬಸವ ಧರ್ಮದ ಮಹಾ ಜಗದ್ಗುರು ಪೀಠ ಅಡಿಯಲ್ಲಿ ಬರುತ್ತಿರುವಂತಹ ಒಂದು ದೈತ್ಯ ಸಂಘಟನೆ ಅಂತ ಹೇಳ್ಬೋದು. ಲಿಂಗಾಯತ ಧರ್ಮಕ್ಕೆ ಒಂದು ಬೆನ್ನೆಲುಬಾಗಿ ನಿಂತು ಲಿಂಗಾಯತ ಧರ್ಮದ ತತ್ವ, ಸಾನ್ನಿಧ್ಯ, ಸಾಂಗತ್ಯವನ್ನ ಪ್ರಸಾರ ಮಾಡುವಂತ ಸಂಸ್ಥೆ ಅಂತ ಹೇಳ್ಬೋದು ರಾಷ್ಟ್ರೀಯ ಬಸವದಳ. ಜಿಲ್ಲಾ ಘಟಕ ಧಾರವಾಡದ ಪದಾಧಿಕಾರಿಗಳನ್ನ ನೇಮಕ ಮಾಡುವಂತ ಪದಗ್ರಹಣ ಸಮಾರಂಭವನ್ನ ಇವತ್ತು ನಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ವಿ. ನೂತನ ಅಧ್ಯಕ್ಷರಾಗಿ ವಕೀಲರು ಹಾಗೂ ಮಹಿಳೆಯರ ಬಗ್ಗೆ ವಿಶೇಷ ಕಾಳಜಿಯನ್ನು ಹೊಂದಿರುವಂತಹ ಶ್ರೀ ಪೂಜಾ ರಾಜಶೇಖರ್ ಸವದತ್ತಿ ಅವರು ಇಂದು ಎಲ್ಲರ ಸಮ್ಮುಖದೊಳಗಡೆ ಇವತ್ತು ಆಯ್ಕೆಯಾಗಿದ್ದಾರೆ. ಅವರಿಗೆ ತುಂಬು ಹೃದಯದ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ರಾಷ್ಟ್ರೀಯ ಬಸವದಳ, ಲಿಂಗಾಯತ ಧರ್ಮ ಮಹಾಸಭೆ ಈ ಎರಡೂ ಒಂದು ಸಂಘಟನೆಗೆ ಇಂದು ಪದಾಧಿಕಾರಿಗಳು ನೇಮಕವಾಗಿದ್ದಾರೆ. ಧಾರವಾಡದ ಜಗನ್ಮಾತ ಅಕ್ಕಮಹಾದೇವಿ ಅನುಭವ ಪೀಠದ ಒಂದು ಕರೆಯ ಮೇರೆಗೆ ಹಾಗೂ ಅಲ್ಲಮಪ್ರಭು ಯೋಗ ಪೀಠದ ಜಗದ್ಗುರು ಬಸವಕುಮಾರ ಸ್ವಾಮೀಜಿ ಅವರ ಸಾನ್ನಿಧ್ಯದಲ್ಲಿ ಹಾಗೂ ಬಸವ ಧರ್ಮ ಪೀಠದ ಮಹಾ ಜಗದ್ಗುರುಗಳಾಗಿರುವಂತಹ ಡಾಕ್ಟರ್ ಮಾತೆ ಗಂಗಾದೇವಿ ಮಾತಾಜಿ ಅವರ ಆದೇಶದ ಮೇರೆಗೆ ಹಾಗೂ ಬಸವ ಧರ್ಮ ಪೀಠದ ಸರ್ವ ಜಂಗಮ ಮೂರ್ತಿಗಳ ಸಮ್ಮತಿಯೊಂದಿಗೆ ಇಂದು ಆಯ್ಕೆಯನ್ನ ಮಾಡಲಾಗಿದೆ. ಬಹಳ ಬಹುಮುಖ್ಯವಾಗಿರುವಂತಹ ಸಂದರ್ಭ ಇದು. ನಾವೆಲ್ಲರೂ ಕೂಡ ಸಮ್ಮತಿಯನ್ನು ಸೂಚಿಸಿ ಇವತ್ತು ಈ ಒಂದು ಪದಾಧಿಕಾರಿಗಳನ್ನ ನೇಮಕ ಮಾಡಿದ್ದೇವೆ.
ಈ ಸಂದರ್ಭದಲ್ಲಿ ಪೂಜ್ಯ ಶ್ರೀ ಮಹಾಜಗದ್ಗುರು ಲಿಂಗಾನಂದ ಮಹಾಸ್ವಾಮೀಜಿ ಮತ್ತು ಪೂಜ್ಯ ಶ್ರೀ ಮಹಾಜಗದ್ಗುರು ಪ್ರಥಮ ಮಹಿಳಾ ಮಾತೆ ಮಹಾದೇವಿಯವರ ಆಶೀರ್ವಾದದೊಂದಿಗೆ ಈಗಿನ ಮಹಾಜಗದ್ಗುರುಗಳು ಹಾಗೂ ದ್ವಿತೀಯ ಮಹಿಳಾ ಜಗದ್ಗುರುಗಳಾದ ಮಾತೆ ಗಂಗಾದೇವಿಯವರ ಆಶೀರ್ವಾದ ಅನುಗ್ರಹದೊಂದಿಗೆ ಪದಗ್ರಹಣ ಸಮಾರಂಭ ಮತ್ತು ಸತ್ಕಾರ ಸಮಾರಂಭ ಜರುಗಿತು. ಸಾನ್ನಿಧ್ಯವನ್ನ ಶ್ರೀ ಅಕ್ಕ ಮಹಾದೇವಿ ಅನುಭವ ಪೀಠದ ಅಧ್ಯಕ್ಷರಾದ ಪೂಜ್ಯ ಶ್ರೀ ಜಗದ್ಗುರು ಮಾತೆ ಜ್ಞಾನೇಶ್ವರಿ, ಜಗದ್ಗುರು ಅಲ್ಲಮ ಪ್ರಭು ಮಹಾಪೀಠ ಅಳತೆ ಅಲ್ಲಮಗಿರಿ ಮಹಾರಾಷ್ಟ್ರದ ಪೂಜ್ಯ ಶ್ರೀ ಜಗದ್ಗುರು ಬಸವ ಕುಮಾರಸ್ವಾಮೀಜಿ, ಪೂಜ್ಯ ಶ್ರೀ ಗಂಗೋತ್ರಿ ಅಕ್ಕ ನಾಗಲಾಂಬಿಕಾ ಪೀಠದ ಉಳವಿ ಪೂಜ್ಯ ಶ್ರೀ ಜಗದ್ಗುರು ಬಸವ ಪ್ರಕಾಶ್ ಸ್ವಾಮೀಜಿ ಹಾಗೂ ಪೂಜ್ಯ ಶ್ರೀ ಜಗದ್ಗುರು ಶ್ರೀ ಚನ್ನಬಸವರಾಜ ಸ್ವಾಮೀಜಿಯವರು ಇದ್ದರು. ಶಾಂತಾ ಬಿರಾದರ್ ಸಭಾ ನಿರ್ವಹಣೆ ಮಾಡಿದರು. ಶರಣ ಶ್ರೀಧರ್ ಭಜಂತ್ರಿ, ಶರಣು ಸುಗಣ್ಣ ಅವರು ಸ್ವಾಗತಿಸಿದರು.